ಏವ್ವ, ನಂದ್ ಎಂತದ್ದ ಹಣೆ ಬಾರ್ ನೋಡು. ಇಬ್ರು ಸಸ್ತ್ಯಾರಿದ್ರುನು ನನ್ಗೆ ತೆಗದ್ ಕಚ್ಚಾರ ನೋಡು. ಈಕಿ ನೋಡಿ, ಈಕಿ 3 ತಾಸಾಯ್ತು ಒಗ್ಯಾಣ ಒಗಿತಾಳ. ಒಗ್ಯಾಣ ಒಗಿತಾಳೋ ಏನ್ ರೀಲ್ಸ್ ಮಾಡ್ತಾಳೋ ಏನ್ ಮಾಡ್ತಾಳ ಯಾರಿಗ್ ಗೊತ್ತದ. ತಿಳಿಲಾರ್ದಂಗ ಆಗ್ಯದ ಯವ್ವ, ಸಾಕ್ ಸಾಕಾಗ್ಯದ. ಈಕಿ ನೋಡಿ, ಈಕಿ ಹೆಂಗ್ ಕೂತಾಳ ಕುರ್ಚಿ ಮ್ಯಾಗ, ಕಾಲ್ ಮ್ಯಾಗ ಕಾಲ್ ಹಾಕಿ ಕೂತಾಳ. ಹೋಗ ಅಗ್ಗದಕ್ಕಿನ ಅಡ್ಗಿ ಮಾಡಿ ಹೋಗು.
ಏ ಅತ್ತಿ, ಸುಮ್ಮನೆ ಯಾಕೆ ಹೋಗ್ಕೊಳಕತ್ತಿದಿ? ಮಾಡ್ತೀರ ಮಾಡು, ಮಾಡ್ಲಿಲ್ಲ ಸುಮ್ ಗಪ್ಪ ಯಾಕಂದ್ರು. ಇಕ್ಕಿ ಅಡಿಗೆ ಮಾಡಿಲ್ಲ, ಅಂಬ್ಲಿ ಮಾಡಿಲ್ಲ, ನೀನೇ ಪಲ್ಯ ಸೋಸಲಾತಿ, ನಾ ಸುಮ್ ಕೂತೀನಿ. ಯಾಕೆ ಸುಮ್ ಕೂತಿದ್? ಕಣ್ಣ ಚುಚ್ಚಲಾತ ನೋಡು. ಯಾರ ಕಾಳ ಶೇಂಗಾನು ತಿನ್ಗುಡಲ್ಲಾಗ್ಯಾವ.
ತಿನ್ನುವ ತಿನ್ನು, ಯಾನ್ ನಿಮ್ಮ ಅಪ್ಪನ ಮನಿ ತಂದಂಗ ಆಗ್ಯದ, ಹೆಡಿಗಟ್ಲೆ ತಿನ್ನಕತ್ತಿದಿ, ತಿನ್ನು.
ಏನಂದ್ರಿ? ಇನ್ನ ನಮ್ಮ ಅಪ್ಪನ ಮನಿದ್ ಕಮ್ಮಿ ಬಿದ್ದದ? ಮನಾರ್ ಎಟ್ಟು ಸಾಕ್ ಬೇಕನ್ನಟ್ ಕೊಟ್ಟಾರ, ಹೊರ್ಲಾರ ಗಾಡಿ ಗಟ್ಲೆ ಕೊಟ್ಟಾರ. ನಿನ್ನ ಮನಿಗ್ ಮೋಚ ನಮ್ಮ ಅಪ್ಪ. ಆ ನನ್ನ ಮೋಚದಲ್ದೆ ನಮ್ಮ ಅಪ್ಪರ ಮನಿ ಎಲ್ಲಾ ನಿನ್ನ ಮನಿನ ತುಂಬ್ಯಾರ. ಇನ್ನ ನಮ್ಮ ಅಪ್ಪರ ಮನಿ ಕಂಬಿದದ? ಹೆಡಿಗಟ್ಲೆ ತಿನ್ನೋತ, ಹೆಡಿಗಟ್ಲೆ ತಿಲ್ಲಕ್ಕೆ ನಾನು ಎಮ್ಮೆ ಕ್ವಾಣ ಏನಂತ ಮಾತಾಡ್ಲಾಕತ್ತಿದಿ? ಮುದಿಕಾಗಿದಿ, ತಲೆಗೆಲ್ಲ ಕೂದಲು ಬೆಳಗಾಗ್ಯಾವ, ಕರಿ ಬಣ್ಣ ಹಚ್ಕೊಂಡ್ ಹಚ್ಕೊಂಡ್ ಕುಂದಿರ್ತಾಳ ಮೇಕಪ್ ಹಾಕಿಸಿಂದೆ. ನಾವ್ ಮಾಡ್ಬೇಕಾದ ಎಲ್ಲಾ ಬಣ್ಣ ಹಚ್ಕೊಳ್ಳೋದು, ಫ್ಯಾಷನ್ ಮಾಡೋದು ನಿನಗೆ ಅದಕ್ಕ? ನೋಡು ಎಟ್ಟಕ್ ಹಾಕೊಂಡಾಳ ಬೋರ್ಮಳ ಏಕ್ಸಾರ. ಒಂದು ಹಬ್ಬ ಜಾತ್ರೆಗೆ ಕುಡು ಅಂದ್ರ ನಾಯಕತ್ತಾಳ. ಈ ನಾಯಕ್ ಕೊಡ್ಲಿವಾ ನಂದದತ್ತಾಳ.
ಅಯ್ಯ ಹರ್ಯಾದ ಮೆಂಡಿ, ನೀ ಮುದುಕಿನೇ ಆಗಲಿನ. ನಿಮ್ಮ ಅವ್ಗ ಅಪ್ಪಗ ಹೇಳ್ಬೇಕು, ಬಂಗಾರ ಮಾಡಿಸ್ಕೊಡ್ತಾರ ನಿನ್ಗ. ಅಣ್ತಂಬ್ರಿಲ್ಲ, ಅಣ್ತಂಬ್ರ ಹೇಳ್ಬೇಕ ಬಿಕ್ನಾಸ್ ಕಡಿ.
ಏ ಅತ್ತಿ, ನೀ ಒಂದೇ ತಿವಿದು ಮಾಡೋದು ಮಾಡ್ಲಕತ್ತಿ. ನಿನಗ್ ಹಂತುಟ್ಲೆ ಗೂಟಕ್ಕ ಬಡದ್ ಈ ಹುಣ್ಚಿ ಗಿಡದ ಕಟ್ಟಿ ಕೂತ್ ನಾನೇ ಲವ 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 ಹೊಯ್ಕೊಂಡ್ ಅಳತಿ ನೋಡಿ, ಹೇಳ್ತೀನ. ಹಾ.
ಚಲೋ ಹೆಣ ಎತ್ತಲ್ಕತ್ತಿದೆ ನಂದು. ಇನ್ನ ಮೊಮ್ಮಕ್ಳು ಮರಿ ಮೊಮ್ಮಕ್ಳು ಗಿರಿ ಮೊಮ್ಮಕ್ಳು ಕಾಣ್ಬೇಕಂದಿದ, ಮತ್ತ ಇನ್ನ ತೊಟ್ಲಾಗ ಹಾಕಿ ಬಂಗಾರ ಹೂ ಹಾರ್ಸ್ಕೋಬೇಕಂದಿದ ಮಾನ್ಗಾಡಿ.
ಯವ್ವ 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 ಯವ್ವ, ಇನ್ನ ಬಂಗಾರ ಹೂವಿನ ಮೇಲೆ ಆಸೆ ಅದ ನಿನಗಿಟ್ಟು ಬಂಗಾರ ಕಟ್ಕೊಂಡು. ಅದೆಲ್ಲ ನಿನ್ ಕನ್ಸಿನ ಮಾತೇಳು. ಯವ್ವ ಬಂದಳು ನೋಡಿ ಇಲ್ಲಿ ನಿಮ್ ಮುದ್ದಿನ ಸಸಿ, ಹೇಳಕ್ಕಿ ಅಡಿಗೆ ಮಾಡ್ಲಕ್ಕ.
ಯಾಕ ನಿನಗೇನ್ ಬ್ಯಾನ್ ಆಗ್ಯದ ಅಡಿಗೆ ಮಾಡಕ್? ಹೇಳ್ತಾನ ಒಗ್ಗರಣೆ ಬಡ್ದು ಹಾಕಿದ್ ನಾ ಹಿಂಡ ಹಿಂಡ ಬಿದ್ದೆವು.
ಯವ್ವ ಹಿಂಡ ನೀನು ದಿನಕ್ಕೊಂದೊಂದು ಡ್ರೆಸ್ ಉಟ್ಕೋತಿ, ದಿನಕ್ಕೊಂದೊಂದ್ ಗಗ್ರಿ ಉಡ್ತಿ, ದಿನಕ್ಕೊಂದೊಂದ್ ಚಪ್ಪಲ್ ಉಡ್ತಿ, ಒಗ್ದಿರ್ಬೇಕೇನೆ? ನಾನು ಕರ್ಕೋದೇನು?
ಏನ್ ನಿನ್ ಒಗ್ಗರಣೆ ಏನ?
ಅಯ್ಯ ನಂದೇನ್ ಇರ್ತದ ಒಂದು ಪಾಡಕಿ.
ನಿನ್ನ ಪಡಿಕೆ ಹೋಗುದಿಲ್ಲನ?
ಹಾ, ಏನ್ ಉಪಕಾರಕ್ಕೆ ಹೋಗಿದ್ದೇನು?
ಅದಕ್ಕೆ ಡೊಕ್ಕ ಹೋಗೋಲಿ ಬಂದ.
ಯಾಕ ನಾನು ಅನ್ನ ಸಾರ ಮಾಡೀನಿ ಈಗ.
ಅನ್ನ ಸಾರ, ಅನ್ನ ಸಾರ ನಿನ್ನ ಮುದ್ದಿನ ಅತ್ತಿನ ತಿನ್ನಂಗಿಲ್ಲ.
ಅಯ್ಯಯ್ಯ ಮುದ್ದಿನ ಅತ್ತಿ, ನಿನ್ನ ಮುದ್ದಿನ ಅತ್ತಿ ತಿನ್ನಲ್ಲ ನೋಡು, ಹೇಳಕ್ಕಿಗೆ ನನಗೇನ್ ಹೇಳ್ತೆ ಅದು?
ಮಾಡ್ಬೇಕು, ಗಸ ಗಸ ಚಪಾತಿ ಎಲ್ಲ ರೊಟ್ಟಿ ಎಲ್ಲ ಮಾಡ್ಬೇಕು.
ಈಗ ನೋಡ ನೀ
ನೀ ಒಗ್ಯಾಣ ಒಗ್ದಿ ತಿಳ್ಕೊಂಡ್ ನಾ ಅಡಿಗೆ ಮಾಡ್ತದ.
ಏ ನನ್ ಕೈಲೆ ಜಳ ಜಳ ಆಗಲ್ಲ ನೋಡ್ ಹೋಗ್ಯಾಣದ್, ಯಾಕಂದ್ರ ನನ್ನ ಬೆಣ್ಣಾಗ ರಾಡ್ ಏರ್ಸ್ಯಾರ ಮೊನ್ನೆ. ಹೇಳ ಅತ್ತಿ, ಹೇಳ ಒಂಜರ.
ಏ ನನಗೂ ಆಗಂಗಿಲ್ಲ, ನನಗೂ ಎದ್ಯಾಗ ರಾಡೆ ಸಾರ.
ಅಯ್ಯಯ್ಯ ಏರ್ಸಿರ್ಬೇಕ ನಿನಗ ಎದ್ಯಾಗ ರಾಡ. ಯಾಕ ನಿನ್ ಜಿಗಿ ಅಂದಿರೇನು ಪಡ್ನೂರ್ ಪೂಲ?
ಜಿಗಿದಿದ್ದ ಬಾರೇವ, ಒಬ್ರು ಮಾತ್ ಕೇಳ ನಾನು ಹೇಳತ್ತಿ ಹೇಳ ನಿನ್ನ ಮುದ್ದಿನ ಸಸಿಗಿ.
ಯಾಕಡ್ ತಿವಿಲಿಕತ್ತಿರಿ ಹಗ್ಗದೇವ್ರ?
ಆಗದವ್ರೆ ಅಂತೇಳಿ ಕೂಡ್ಸಿ ಯಾಕೆ ಮಾತಾಡ್ತೀನಿ?
ಒಬ್ರಿಗೆ ಬೈ, ಯಾಕಂದ್ರ ನಾ ನಿಮ್ಮ ಅಣ್ಣನ ಮಗಳಿದೀನಿ, ನನಗ ರಿಸ್ಪೆಕ್ಟ್ ಕೊಟ್ಟು ಮಾತಾಡ್, ರಿಸ್ಪೆಕ್ಟ್.
ಅಣ್ಣನ ಮಗ
ಏ ರೆಸ್ಪೆಕ್ಟ್ ಅದು ರಿಸ್ಪೆಕ್ಟ್ ಅಲ್ಲ, ಸಾಲಿ ಕಲ್ತ್ರೆ ಬರ್ಬೇಕಲ್ಲ ಈಕಿಗೆ ಮಾತು.
ಅಯ್ಯಯ್ಯ ಅಯ್ಯಯ್ಯ, ನಿನ್ನಂಗ ಗರ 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 ಗಿಚ್ಚಿಲ್ಲ ಅಲ್ಲಿ ನಾ.
ಎದಕ್ ಮಾತಾಡೋದು ಇಂಗ್ಲೀಷ್ ಬರ್ಲಿಲ್ಲ ಅಂದ್ರ?
ಯಾಕಂದ್ರೆ ಕಚ್ಚಿ ಬಿಚ್ಚಿ ಮಾತಾಡಿ ಬಾಯಿ ಚಟ ಮುರ್ಕೋತೀನಿ.
ನಿಮ್ ಚಟ ಅಡಿಗೆ ಮನೆ ಮುರ್ಕೋ ಹೋರೆ ಹಾಕದವ್ರಿ.
ನೀ ನೋಡತ್ತಿ ನನಗ ಅಲ್ಲಕ್ ಹೋಗ್ಬೇಡ. ಆಕಿಗೆ ಚಟ ಆಗ್ಯದತ್ತ, ಆಕಿದ ಮುಡ್ಕೊ ಹೋಗಲಕ್ಕಿ ನಮಗೇನ್ ಆಗಿಲ್ಲ ಬಿ, ನಾವ್ ಏನು ಮಾತಾಡುದು ಇಲ್ಲ.
ಏ ಏ ಅತ್ತಿ ಹುಷಾರ್ ಹೇಳಾಕಿ, ಚಟಾಪಟ ಬಾಳ ಮಾತಾಡ್ಲಾತಾಳ. ಚಟಾಪಟ ಅಂದ್ರ ಈಕಿ ಚಟ್ಟನೆ ಕಟ್ಟಿ ಬಿಡ್ತೀನಿ, ಚಟ್ಟನೆ ಏರ್ಸಿ ಬಿಡ್ತೀನಿ ಈಕಿಗೆ ಹೇಳ್ತೀನ.
ಅತ್ತಿ ಹೇಳು, ಅತ್ತಿ ಹೇಳು ಆಕಿಗೆ ನೋಡ್ ನಾ ಅಂದಿದ್ದ ಚಟ ತಿಳಿ. ಆಕಿನೇ ಅಂದಾಳ, ಏ ನನ್ ಬಾಯಿ ಚಟ ಮುರ್ಕೋತೀನ.
ಇಂಗ್ಲೀಷ್ ಮಾತಾಡೋದು ಇಂಗ್ಲೀಷ್ ಮಾತಾಡೋದು ಆ ಬಾಯ್ದ ಹೇಳಿನ ಆಕಿ ಚಟ ಆತ, ನೀ ಹೆಂಗ್ ಹತ್ತಿದಿ?
ನೀನೇ ಅಂದಲ್ಲ ಬಾಯಿ ಚಟ ಮುರ್ಕೋತೀನಿ.
ನಿನಗಿಲ್ಲೇನು ಚಟ?
ನನಗಿಲ್ಲವ
ಅಯ್ಯ ನನಗ ಶೇಂಗಾ ತಿನ್ನೋ ಚಟ ಆಗ್ಯದ, ಅಯ್ಯ ನನಗ ಬಟಾಟಿಕಾಯಿ ಚಿಪ್ಸ್ ತಿನ್ನೋ ಚಟ ಆಗ್ಯದ ಅತ್ತಿಯಲ್ಲ, ಅದು ಚಟ ಅಲ್ಲೇನು ನಿನಗ?
ನಿನಗ್ ನಮಗ ತಿನ್ನೋ ಚಟ ಆದ್ರ ನೀನ್ ಮಾತಾಡೋ ಚಟ ಯಾವಲ್ಲ?
ಹೌದು, ಒಬ್ಬೊಬ್ರಿಗೆ ಹಂಗೆ ಮಂದಿದ ಮಾತಾಡು ಚಟ ಬಾಳ ಇರ್ತೈತಿ, ನಿನಗ್ ಗೊತ್ತಿಲ್ಲ.
ಅದ್ರ ಕಾಲಾಗ ನೀ ನಂದು ಮಾತಾಡೋ ಚಟ ಕಲ್ತಿದೇನು?
ಮಂದಿ
ನಂದೇನ್ ಚಪ್ಪಲ್ ಕಡಿತಾರ ಹಿಂದ ಮಂದಿ.
ಯವ್ವಾ ನಿಂದೆ ಹಬ್ಬಕ್ಕಿದೆ ಯವ್ವಾ, ನಂದು ಇಟ್ಟುದ್ದು ಕಡಿತಾರ ಚಪ್ಪಲ.
ಯಾರ್ ಚಪ್ಪಲ ಯಾರ ಕಡೆ ಅಲ್ರ ಕೈವ ನನ್ ಹೊಟ್ಟಿಗೊಂಜರ ಊಟ ಬಡೀರಿ.
ಅಯ್ಯಯ್ಯೋ
ಊರಿಗೆ ಹುಡುಕಿ ಚಿಂತದ ಉಪ್ಪರೇ ಕಡಿ ಬಿನ್ ಚಿಂತ.
ಹಂಗೆ ನೋಡಿಕಿ, ಏನೋ ಅಂತಾರಲ್ಲ, ಬರೇ ಅದೇ ಆಯ್ತು ತಿನ್ನುದ್ರಾಗೆ ಬಂದಿ.
ಬರೇ ತಿನ್ನೋದೇ ತಿಂದು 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 ಹೊರತು ಕೊಜ್ಜಗಳ
ಇದು ಇದು ಎಲ್ಲಿ ತರ್ತಾಳ ಏನು ಸುದ್ದಿ, ತಿರ್ಗ್ಯಾಡಿ ಐಕೋತಾಳ, ಇದ್ರಾಗ ಇಡ್ತಾ ಸೋಸುದೆ ಸೋಸುದು ಫುಡ್ ಕಾಣತ್ತದ, ಹಿಂಗ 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 ಮಾಡುದು.
ಏ ತಂಗಿ, ಜ್ವಾಳದ ರೊಟ್ಟಿ ಪಲ್ಲಿ ಉಣಂಗಾಗ್ಯದ, ಒಂಜರ ಸೋಸ್ ಮಾಡುವರಿ ಯಾವ.
ಮಾಡಿಕೊಡ್ರಿ ಅನ್ನೋದು ಮಾತು ಮಾಡಿ ಮಾಡಿಕೊಡು ಅತ್ತಿಗೆ.
ಏ ನಿನ್ನ ಮತ್ತಿಗೆ ನನ್ ಬೇಡ ನೋಡಿ ಹೇಳ್ತೇನ,
ನೀ ಫಾದರ್ ಸಸಿದಿರ್ಬೇಕು, ನಾ ಆಕಿ ನಾದ್ನಿ ಮಗಳಿದ್ದ,
ನೀ ನಾದ್ನಿ ಮಗಳು ಇದ್ದಿರ್ಬೇಕು. ಕಾಸ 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 ನಮ್ಮ ಅಪ್ಪನ ತಂಗಿ ಮಗಳು ಇದ್ದಿ ನಾನು.
ನಾ ಕಾಸ್ ಕಾಸ್ ಈಕಿನ ಗಂಡನ್ ತಂಗಿ ಮಗಳಿದ್ದಾನ.
ಏ ಅತ್ತಿ, ನಿನ್ಗೆ ನೀ ಚಂದಾಗಿ ಇರ್ಬೇಕು ಅನಸ್ತದೆ, ನೀನ್ ಚಟ ಕಟ್ಟಬೇಕು ಅನಸ್ತದ ಹೇಳು?
ಹಾ ಹೇಳು, ಆಕಿನ ಕಡೆ ನನ್ನ ಕಡೆ ನೀ.
ಕಟ್ಟೇ ಬಿಡ್ತೀನಿ ನನ್ ಚಟ.
ಯಾರ
ನೀ ನನ್ ಕಡೆ ಆಗು, ನೀ ನನ್ ಕಡೆ ಆಗು, ನನ್ ಕಡೆ ಆಗು, ನೀ ನನ್ ಕಡೆ ಅತ್ತಿ.
ನನ್ನ ಕಡೆ ಆಗ ನೀ. ಅತ್ತಿ ನೀ ನನ್ನ ಕಡೆ, ನೀ ನನ್ನ ಕಡೆ.
ಏವ ಇಬ್ರು ಒಳಗಿನವ್ರು ಇದ್ರಿ ಬಿಡ್ರಿ. ನೀವು ಮಾಡಿ ಹಾಕದ ಅಟ್ರದಾಗೆ ಅದ. ನಾ ಹೋಗಿ ಅಡಿಗೆ ಮಾಡ್ತೀನಿ, ನೀವು ಉಳ್ಳಕ್ ಬರ್ರಿ.
ಹೆಂಗ್ ಮಾಡ್ದೆವು?
ಪ್ಲಾನ್ ಹಂಗ
ಹಾ ಹಿಂಗೆ ಮಾಡ್ಬೇಕು ಈಗಿನ ಅತ್ತಿದೇರಿಗೆ.
ದಿನ ಡೊಕ್ಸದ್ ಹೆಂಗತ್ತದ ಆಕಿಗೆ?
ಯಾಕೆ ಡೊಗ್ಗಳಕ?
ನಮ್ಗೆ ಡೊಕ್ಕಸ್ತಾಳ ಯಾಕ?
ಹಾ ಏಕಟ ಹೊಲ್ದಂದ್ ಮಾಡ್ಬೇಕು, ಮನೆಯಂದ್ ಮಾಡ್ಬೇಕು. ಹಾ ಚಂತಿನ್ ಚಂತನ ಮಾಡಿ ನಿನ್ನೆ ತಾಯಿ ಹುಟ್ಟುದ್ ಕಾಲಾಗ ಮುಳು ಮುರ್ದದ.
ಎಲ್ಲಿ ಹುಚ್ಚಿ ಕಾಲ್ ಸೆಳಕ್ ನೋಡಿದ ನೀರು ಉಣ್ಸ್ಲಾಕ ಹತ್ತಾಳ ನಮಗ ಗಣಸರಂಗ ಕಬ್ನಾಗ ಗೋವಾ ಕಳ್ಸ್ಯಾಳ ಕಡೆ
ಹಾ ಮಕ್ಕಳಿಗೆನ ದುಡ್ಲಿಕ್ ಕಳ್ಸ್ಯಾಳ. ಹಾ ಮಕ್ಳು ಇಟ್ಟಿಟ್ಟು ಬಿಂಡುಗಟ್ಲೆ ರೊಕ್ಕ ತಂದ್ ಕೊಡ್ತಾರ, ಇಟ್ಕೋತಾಳ.
ಎದ್ಯಾಗ
ಹಾ ಹೇಳಕ್ ಬಂದಾಳ ಇಲ್ಲಿ. ಅಯ್ಯ ಅವು ಹಂಗೆ ಅದಾವ ನಮ್ ಗಂಡದೇರ್ದಿ.
ರೊಕ್ಕ ಅಂತ ಆಕಿನ ಕೈ ಕೊಡ್ತಾರ.
ರೊಕ್ಕ ತಂದ ಆಕಿನ ಕೈ ಕೊಡ್ತಾರ. ಆಕಿ ದಿನ ಒಂದ್ ಬೋರ್ಮಳ, ದಿನ ಒಂದ್ ಗೆಲ್ಸ್ಯಾರ, ದಿನ ಒಂದ್ ಕರ್ಮನ್ ಟಿಕ್ಕೆ, ವಜ್ಜಿ ಟಿಕ್ಕೆ, ಮೇಲ್ ಟಿಕ್ಕೆ, ಎಲ್ಲೆಲ್ಲಿ ಇಲ್ಲಿ ಡಾಬಾತ, ಇಲ್ಲಿ ಡಾಬಾತ, ಇಲ್ಲಿ ಡಾಬಾತ ಕಟ್.
ಎಲ್ಲೆಲ್ಲ ಕಟ್ಕೋತಾರ ಮುದುಕಿಗೆ ಅನ್ನತಾರಲ್ಲ ಆಟಾಟು.
ಹಾ ಹಾಕೋತಾಳ ಹಾಕೋ ಅಂತ ಹೇಳಿ.
ಈಗ ಬರಬರಿ ಮಾಡೋಣ ಗಪ್ಪ, ದಿನ ಹಿಂಗೆ ಮಾಡೋಣ ಪ್ಲಾನ್.
ಈಕಿ ಹಿಂಗ್ ಮಾಡಕತ್ತಾಳ ಅಂದ್ರ ಈಕಿ ಬರಾಬರಿನೇ ಮಾಡ್ಬೇಕು ಈಕಿಗೆ.
ಪಾರ್ಗಳು ಎಲ್ಲಾರ್ದು ಟೈಮ್ ನೋಡಿ ಮಾಡ್ಬೇಕು ನಾವು.
ಮತ್ತ ಪಾರ್ಗಳು ಮತ್ ನಮ್ ಪೋರ್ ಬಾಳ ಕೈ ಅದ.
ಅವ್ರಪ್ಪ ಹೇಳಂಗವ ಭಾಳ ಕೈಯ ಚಿನ್ನಿಯರೇ.
ಮತ್ತ ಅವ್ರ ಹಬ್ಬ ಬರ್ನ ಚಾಡ ಚುಸ್ತ, ಯಪ್ಪ ಆಯಿಗ್ ಹಾ ಮಾಡಿದ್ರ, ಯಪ್ಪ ಆಯಿಗ್ ಹಿಂಗ್ ಮಾಡ್, ಮತ್ ಹೋತಾಳ ಮರಿಮಕ್ಳು ಕಾಣ್ಬೇಕತ್ತ, ಗಿರ್ಮ ಮಕ್ಳು ಕಾಣ್ಬೇಕತ್ತ, ಗಿರ್ಮ ತೊಟ್ಲಾಗ ಹಾಕ್ಬೇಕತ್ತ ಈಕಿಗೆ.
ಈಕಿ ತೊಟ್ಲಾಗ ಬೇಡ, ಇಮಾನ್ದಾಗ ಕಳ್ಸುನ್ ಈಕಿ.
ಹಾ ಇಮಂತ ಬೇಕಾದಂಗ ಹೂವಿನಾರ ಹಾಕಿ ಹ್ಯಾಂಗ ಹ್ಯಾಂಗ್ ಕೂತೈತ ಗೊತ್ತನ್ನೋದು.
ಹಂಗೆ ಮಾಡೋಣ ಗಪ್ನ ಈಕಿ.
ಆ ನಾಲ್ಕ್ ಮಂದಿ ಎತ್ಕೊಂಡ್ ಹೋತಿರ್ತಾರ,
ಡಡ್ರನಕ ಚಿಕ್ಕನಕ ಡಡ್ರನಕ ಚಿಕ್ಕನಕ.
ಅದು ಹಿಂಗ್ ಹಿಂಗ್ ಗೋಣ್ ಹಾಕೇ ಹಾಕ್ತದ, ಗೋಣೆ ಹಾಕೇ ಹಾಕ್ತದ. ನಾನು ಮಾನ್ಯ ಕಾಲಿ ಇದ್ರಾಗ
ನೀ ಎಲ್ಲಿ ನೋಡ್ದೆ ಹುಚ್ಚ ಅಂತದು?
ಇಂಡಿ ಬಸ್ ಸ್ಟ್ಯಾಂಡ್ದಾಗ ಸಂತಿಗ್ ಹೋಗಿದ್ದೆ ಮಂಗಳವಾರ ದಿನ.
ಹಾ,
ನಿಂತ್ಕೊಂಡ್ ನೋಡ್ರೆ ಇದು ಹೆಣ ಏನ್ ಜೀವ ಅಂತೇನ್ ಹಿಂಗ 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 ಗೋಣ್ ಹಾಕಾಗತ್ತದ, ಸಾತ್ ಹೆಣ ಕೊಯ್ಲಾಕದ, ಜೀವ ತಿದ್ದವ್ರು ಕೊಯ್ಲಾಕತ್ತಾರ ಅಂದೆ.
ನಮ್ಮ ಅತ್ತೆ ಅಂತ ಇದ್ದಿರ್ಬೇಕದವಿ.
ಸೊನ್ಯಾಕ್ ಹೋಗಿ ನೋಡ್ತೀನಿ, ಅದಕ್ಕ ಹಿಂಗ್ ಕಟ್ಟಾರ ಕೊಡಿ, ಅದು ಸತ್ ಹಿಂಗ ಆಗ್ಯದ, ಹಿಂಗ್ ಮಾಡತ್ತ ಅದು ಕುಡ್ದಾರ ಅವ್ರು. ಹಡ ಮನಗಂಡ ಡ್ಯಾನ್ಸ್ ಹೊಡ್ಲಿತ್ತಾರ, ಮುಂದ್ ಡಿಜೆ ಹಚ್ಚಿ ಬಿಟ್ಟಾರ.
ನೋಡವ್ವ,
ಹಂಗ ಈಕಿಗೆ ಒಯ್ದ್ ಬಿಟ್ರಾಯ್ತು.
ಹಂಗೆ ಮಾಡ್ತೀನಿ ನೋಡಿಲ್ಲಿ.
ಹಾ ಈಕಿಗೆ ಬಿಡಾನ ಬ್ಯಾಡ
ಆಕಿನ ಮಕ್ಳು ಬರಟ್ಲೆ ಮಾಡೋಣ ಇದು.
ಹಿಂಗತಿ.
ಮತ್ತೆ ಅಡ್ಡು ಇರ್ಬಾರ್ದು, ನಮ್ಮ ಪಾರಪ್ಪ ಅವ್ರು ಇರ್ಬಾರ್ದು ಇಲ್ಲಿ.
ಅವಕ್ ಸಾಲಿ ಕಳ್ಸನ್ ಜಲ್ದಿ.
ಕಳ್ಸುನ್ ಗಪ್ಪ.
ಹಾ ಅಟ್ಟೆ ಮಾಡ್ಬೇಕು ಈಕಿಗೆ.
ಅದೆಲ್ಲ ಬಿಡ ಕೊಡಿ, ನಿಮ್ಮ ಹಣ ಬರ್ತಾ ಅಂದಿದಲ್ಲ ಮನೆ.
ಹಾ ಅಯ್ಯ ನಮ್ಮ ಅಣ್ಣ ಬರ್ತೀನಿ ಅಂದಾನ, ಯಾಕಂದ್ ಬರೋ ಹೊತ್ತಾಗೈತಿ. ಯಾಕಂದ್ರ ನಮ್ದೊಂದ್ ಏನೋ ಅಂತಾರ್ಲೇವ, ಈ ಬರ್ಗುಡಿ ಊರಿಗೆ ಬಸ್ಸಿಂದನ ಎಂದ ಹಿಂಗತ್ತದ ನಂಗಾಗ್ಯದ.
ಯಾರ ಗೊತ್ತ ನೋಡಿ, ಸಾಕ್ ಸಾಕ್ಯದ. ರೋಡು ಮಾಡಲಾಗ್ಯಾರ ನನ್ನ ಹಾಟೆ ನಮ್ಮ ಮಕ್ಕಳು. ಏನ್ ರೋಡ್ ಇಲ್ದ ಕಾಲ ಬಸ್ ಬಿಡಲಾಗ್ಯಾರ.
ಈಗ ನಾಕ್ ಆಗಿ ಹೋಯ್ತೇನು, ಈ ನಾಲ್ಕರ ಬಸ್ಸಿಗೆ ಬರ್ತೀನಿ ಅಂದ ನಮ್ಮ ಅಣ್ಣ.
ಆಯ್ತು ಹೋಯ್ತಲ್ಲ ತಿರ್ಗ್ಯಾಚ ಬರ್ತಿರ್ಬೇಕೀಗ, ನಡ್ಕೋತ ಬರ್ಬೇಕಲ್ಲ ಅಲ್ಲಿದಿಂದ 4 ಕಿಲೋಮೀಟರ್.
ಅಲ್ಲಿದಿಂದ ನಡ್ಕೋತ ಬರ್ಬೇಕು, 2 ಕಿಲೋಮೀಟರ್ ನಡ್ಕೋತ ಬರ್ಬೇಕು. ಇಲ್ಲಿ ಬರ್ಬೇಕಾದ್ರ ಇಂಥ ಊರಿಗೆ ಇಟ್ಟು ದೂರ ಸಾದ್ರ ಸಸಿ ಅಂತ ಬಡದಿಟ್ಟಾರೆ ಈ ಊರಿಗೆ.
ಏನ್ ಮಾಡೋದಪ್ಪ ಐತಿ.
ಮತ್ತೆ ಎಲ್ಲಿ ಹೆಣ್ಣು ಸಿಗ್ತೈತೆ ಯಾರ್ಕುನ, ಎಲ್ಲಿ ಗಂಡನು ಸಿಗ್ತೈತೆ ಯಾರಿಕುನ.
ನಮ್ಮ ಮಾಮನ ಹಂಗೆ ಮಾಡ್ಯಾನ. ಇವತ್ತು ಅಂಗಿ ಮಗಳು ಬೇಕತ್ತಳ ಬಂದ್ ಮಾಡ್ದ ನಿಗರ್ ಹೋದ್ಬೇಕಂತ.
ಹೆಂಗ್ ಮಾಡ್ತಕ ಹಂಗ ಮಾಡ್ತಾವ, ಮಾಡು ಮಾಡ್ತಾವ. ಅವ್ ಹೋತಾವ ಕಡೆ ಮರ್ಚಿ ಮಣ್ಣಾಗ, ಹಿಂದಿದ್ದಕ್ರು ಗೋಳ್ ತಂದಿಡ್ತಾವ.
ತಂದ್ ಇಡ್ತಾವ.
ನಾವು ಸೀಟ್ಯಾಗ
ಚಿನ್ನಿ ಬಂದು ಕಪ್ ಮಾತಾಡ.
ಯವ್ವ, ಆಯಿಗೇನಂದ್ರೆ ಅಳ್ಕೋತ ಅಡ್ಗೆ ಮಾಡತ್ತಳಲ್ಲವ.
ಹಾ ಅಳ್ಳಾಕತ್ತಾಳ. ಏವ ನಿಮ್ಮ ಐಗೇನನ್ನ ಏವ ನಾವ್ ಏನು ಅಂದಿಲ್ಲ, ನಾವೇ ಮಾಡ್ತೇವ ಅನ್ನನ. ಅಯ್ಯ ನೀವು ಸೈಯ ಸಾದ ಮಾಡುದಿಲ್ಲ, ನಾ ಮಾಡ್ತೀನಿ ಅಂತ ಒಳಗ್ ಹೋಗ್ ಕೂತಾಳ. ನಿಮ್ಮ ಐಗೆ ನಾವೇ ನನ್ನ ತಾಯಿ
ಹಿಂಡ ಹಿಂಡ ಒಗ್ಯಾಣ ಹಿಡ್ದು ನೀವು ಬಡದ್ ಹಾಕನ್ನ ಬಡ್ದ ಹಾಕೋ ಇಲ್ಲೇ ಕೂತಿದ್ ನೋಡ್ ನಾ ಬಿ.
ಅದಕ್ಕೆ ಅಳಾತ ಕೇಳತ್ತ.
ಹೆಂಗ ಯವ್ವ
ಅಣ್ಣ ಎಲ್ಲಗ್ಯಾನ ತಂಗಿ?
ಹಾ, ಅಲ್ಲ ಅಣ್ಣ ಇದು ತೊಗೊಂಬರ್ಕ.
ಅಣ್ಣ ಎಲ್ಲಗ್ಯಾನ?
ಚಿನ್ನು ಅಣ್ಣ ಎಲ್ಲನಾ ಅಣ್ಣ ಕರ್ಕೊಂಡ್ ಕಿಸಿಂದ ಆಟ ಆಡ್ ಹೋಗ್ಯಾವ ಹೋಗ್.
ಹೋಗ್ಯಾನ ನೋಡು. ಅವ್ರ ಕೊಳ್ಳ ಅವಕ್ಕಿ ಜಗ್ಗು ನೋಡು. ನೋಡಿ ಹೆಂಗ್ ಬಂದ್ರ ಒಳ್ಳಾಟ್ಲೇನ ಪಟ್ನೆ
ಅವ್ ತಾಯಿ ಅನ್ನೋದು ಇದು ಇಲ್ಲ ನೋಡು, ಆಯ್ ಅನ್ನೋದು ಎಟ್ಟು ಕೊಳ್ಳು.
ನೋಡು. ಒಟ್ಟ.
ಯಪ್ಪ, ಇದೇನು ಸೈಕಲ್ ಇದನ್ನೇ ಆಗಲ್ಲ ಆಗಲ್ಲ, ಅಲ್ಲಿ ಚಾಕಿ ತಿರ್ಗಾಡ್ಲಾಗ್ಯದ.
ಅಣ್ಣ, ಏನ್ ಮಾಡತ್ತಿ ಅಣ್ಣ?
ವಾ ತಂಗಿ, ಯಾನಾರು ಸೈಕಲ್ ಚಾಕ್ ತಿರ್ಗಾಡ್ಲಿತ್ತು, ಅದು ಮಾಡ್ಕೋತ ಕೂತೀನಿ ತಂಗಿ. ಏನ್
ಅಣ್ಣ, ಮಮ್ಮಿ ದೊಡ್ಡವ ಆಯಿ ಬೈದಾರ, ಅಳ್ಕೋತ ಕೂತಾಳ.
ಹಿಂಗ ತಂಗಿ? ನಾಳೆ ಪಪ್ಪು ಬರ್ಲಿ ಹೇಳನಿ. ನಡಿ ತಂಗಿ, ಆಟ ಆಡೋಣ.
ಬಾ.
ಯಪ್ಪ ಅಪ್ಪ ನಿಂದ್ರಿ ಇಲ್ಲಿ. ಅತ್ತಿ ಊರಿಗೆ ಯಾಕೆ ಕರ್ಕೊಂಡ್ ಬಂದ್ ಏನು ಹೇಳಾರ ಕೇಳಾರ?
ಏ ಸೊಮ್ ಕೊಡ್ರು, ನಿಮ್ಮ ಅತ್ತಿ ಊರಿಗೆ ಕರ್ಕೊಂಡು ಬಂದಿದ್ದು ಒಂದು ಸಿಗರೇಟ್ ಅದ, ಇಲ್ಲಿ ಹೋಗೋಣ ಗೊತ್ತಾಗ್ತದ ನಿನಗ.
ಅಪ್ಪ ಅದು ಸಿಗರೇಟ್ ಅಲ್ಲ, ಸೀಕ್ರೆಟ್ ಅಪ್ಪ ಅದು.
ಈ ಮಗ ನೋಡು, ನನ್ನ ಹೊಟ್ಟಿಲಿ ಹುಟ್ಟು ನನಗೆ ಬುದ್ಧಿ ಹೇಳಂಗಾಗ್ಯಾನ. ಅಲ್ಲಿ ಹೋಗೋಣ ಹೇಳ್ತೀನಿ ನಡಿ. ಮಗ ಹೆಚ್ಚಿಂದ ಹೇಳಕ್ ಬಂದಾನ, ಸೀಕ್ರೆಟ್ ಅತ್ತ ಸಿಗರೇಟ್ ಅತ್ತ. ಅಲ್ಲಿ ಹೋಗೋಣ ಏನ್ ದಾಂಧಿ ಮಾಡ್ಬೇಡ, ಅದು ಬೇರೆ ವಿಷಯ ಅದ, ನೀ ಸುಮ್ಮನೆ ನಿಂದ್ರು, ಅಲ್ಲಿ ಮಾತಾಡ್ತೀನಿ ನಿಮ್ಮ ಅತ್ತಿ ಜೋಡಿ.
ಅತ್ತಿ ಸಿಡಿ ಸಿಡಿಕೆ ಮಾಡ್ತಾಳ.
ಇರಲಕ್ಕ ಬಾ, ನಾ ಹೇಳ್ತಾ. ಆ ಮೊದಲನೇ ಸಿಡಿಕೆ ಹೇಳಲಕ್ಕಿ ಅಕ್ಕಿ ಅಂತ ಸುದ್ದಾಳ. ಈಗ ನಾ ಒಂದು ಬೇರೆ ಕೆಲ್ಸಿಗೆ ಹೊಂಟಿಂತಮ್ಮ, ಅಲ್ಲಿ ಹೋಗೋಣ. ಪೂರಿ ಮ್ಯಾಗ ಸಿಟಿಗೆ ಬರಬೇಡ. ಆಕಿ ಮಾರಿ ಮ್ಯಾಗ ಕೈ ಎಳೆದು, ತಲೆ ಕೈ ಎಳೆದು, ಆಕಿ ಒಂದ್ ಜರ ಆಟ ಆಡ್ಸೋದು ಅದು ಮಾಡು. ಯಾಕಂದ್ರೆ ಹಿಂದಿಲ್ಲ ನಾಳೆ ಗೊತ್ತಾಗ್ತದ ನಿನಗ. ಈಗ ಅದಕ್ಕೆ ಹೊಂಟಿನ, ಅಲ್ಲಿ ಹೋಗೋಣ ಗೊತ್ತಾಗ್ತದ ವಿಷಯ ಏನದ ಅನ್ನೋದು. ಸುಮ್ ನಡೀನಿ.
ಆಯ್ತಪ್ಪ, ನೀ ಹೇಳ್ದಂಗೆ ಮಾಡ್ತಾಳ.
ಹಾ ಹಾ ನೋಡ್ತಮ್ಮ, ನಿಮ್ಮ ಅತ್ತೆರ ಇಲ್ಲೇ ಕೂತಾಳ, ಚಲೋ ಮೂಡ್ನಾಗ ಹಾಳು ಕಾಣಿಸ್ತದ. ನಾ ಆಕಿ ಏನ್ ಕೇಳದ್ ಕೇಳ್ತ, ನೀ ಏನದ ಹುಡುಗರ ಜೋಡಿ ಆಟ ಆಡ್ಲಕ್ ಹೋಗೈತಿ, ಹೋಗನ ಅತ್ತಿ ಕಾಲ್ ಬೀಳು ನೀ.
ಈಗ ಮೊದಲ
ಹಾ ಬಾನಿ ತಂಗಿ.
ಅತ್ತಿ ನಮಸ್ಕಾರ ರೀ ಅತ್ತಿ.
ಆ ಕಡೆ ಹೋಗ್ಬೇಡ, ಈ ಕಡೆ ಬಾ. ಇರ್ಲಿ, ನಿಂದ್ರಿ ಇಲ್ಲೇ. ಅತ್ತಿಗ್ ಬಿದ್ರ ತಂಗಿ ಆರಾಮ?
ಆರಾಮದಿನಪ್ಪ ಅಣ್ಣ, ನೀ ಆರಾಮದಿಲ್ಲ?
ಆರಾಮ ನೋಡವ್ವ.
ನಾ ಆಡ್ಲಕೋತ.
ಹಾ, ಎಲ್ಲಾರು ಆರಾಮ. ಮತ್ತೇನ್ ತಂಗಿ?
ಹಾ ಬಾಪ ಅತ್ತಿ ಕಾಲ್.
ಇರ್ಲಿ ಬಿಡಿ ತಂಗಿ, ಬಿದ್ದನಲ್ಲ.
ಇಲ್ಲ ಬೀಳಿಪ್ಪ ಬೀಳಿ.
ಬ್ಯಾಡ್ ಬಿಡಪ್ಪ.
ಎರಡ್ ಸಿಡಕ್ ಸಿಡಕ್ ಮಾಡ್ತತಿ.
ಇರ್ಲಿ ಇರ್ಲಿ, ಬೀಳು ಬೀಳು ತಮ್ಮ ಬೀಳು.
ಹೇಳಿಲ್ಲಪ್ಪ ನಾ ಸಿಡಕ್ ಸಿಡಕ್ ಮಾಡ್ತಾಳತ್ತಳ ಅತ್ತಿ.
ಇರ್ಲಿ ಬಿಡು.
ಇರ್ಲಿ ಬಿಡು, ಹಾ ಮಾಡ್ಬೇಡ. ಅತ್ತಿ ಹಂಗೆ ಮಾಡ್ತಾಳ. ಅತ್ತಿ ಹೆಣ್ಣು ಹುಟ್ಟಿಲ್ಲಲ್ಲ, ಅದಕ್ ಮಾಡ್ತಾಳ ಅತ್ತಿ. ಹೆಣ್ಣು ಹುಟ್ಟಿದ್ರ ಅತ್ತಿ ಸಿಡಕ್ ಸಿಡಕ್ ಮಾಡ್ತಿರ್ಲ.
ಮತ್ತೇನ್ ತಂಗಿ ಆರಾಮರ?
ಆರಾಮದಿನ.
ನೀ ಆರಾಮಿದ್ದಿ ತಂಗಿ?
ಹಾ, ನಾ ಆರಾಮ. ವೈನಿ ಆರಾಮರಲ್ಲ?
ಹ್ಞೂ, ಎಲ್ಲ ಆರಾಮರ.
ಕಿಲ್ಲಕ್ ತಂದಿ ಬ್ಯಾಗ್ನ.
ಏನ್ ಹುಟ್ಟನಪ್ಪ ಇವ, ಬಂದ್ ಸರ್ತಿಗೂ ಒಬ್ರು ಕಳೆದ್ ಕಳಿಸ್ತಾನ ನಂದು.
ಮತ್ತೆ ಹ್ಯಾಂಗ ನನ್ನ ಮಕ್ಳು ಇನ್ನ ಚಿನ್ನವೆಲ್ಲ ಚಿನ್ನ ಹೊನ ಹರ್ದಂಪ ಬಂದ ನೋಡಕ್.
ಈಗ ಹೆಣ್ಣ ಏನ್ ತರ್ಬೇಕಿಲ್ಲ, ಏನ್ ತಂದಿದ್ರಾಗ?
ಬಂದ ನೋಡ್.
ತಂಗಿ ಬರೋ ಮುಂದ ಅಂಗಡಿಗಳು ಎಲ್ಲ ಬಂದಿದ್ದು.
ಏ ಮಾಮ, ತಿಲಕ್ ಏನ್ ತಂದಿ?
ತಿಲಕ್ ಏನ್ ತಂದಿಲ್ಲವ, 2 ದಿನ ಇರ್ಬೇಕತ್ತೆ ಅರ್ಬಿ ತಂದಿ. ನಾ ಏನ್ ತಂದಿ ತಿಲಕ?
ಏನ್ ಬಿದ್ದೆ ಮಾಮ?
ಏ ಮಡ್ಚಿ ಮಣ್ಣಾಗ ಇಡ್ಲಿ.
ಆರಾಮ ಈಕಿಯರ್ ಮಡಿಸಿ ಮಣ್ಣಾಗ ಇಡ್ಲಕತ್ತಾಳ, ಇವ ಜಿಬ್ಬೆ ಅನ್ನತ್ತಾಳ. ಏನ ತಂಗಿ, ಏನ?
ನಾವ್ ಒಂದ್ ಬಿಸ್ಕೆಟ್ ಬಿಡ್ಯಾರ ಹಾಕೊಂಡ್ ಬಂದಾರ ಬಂಗಾರ ಅಂತ ಮಕ್ಳವ ನಮ್ಮ.
ನೀನು ಹಂಗೆ ಅಪ್ಪ.
ಅವ್ರಿಗೆ ಈಗ ತಿಲ್ಲಕ್ ರೊಕ್ಕ ಕೊಡ್ತಾ ಹೋಗಿ ಅಂಗಡಿ ತಗೋಬರಲಕ್ಕ.
ನೀನ್ ಹೋಗಿ ಅಪ್ಪ, ನೀನ ಬೇಕಂದ್ರ ನಾಕ್ ಹೋಗೋಣ.
ನೋಡಿಕಿ ಹ್ಯಾಂಗಳ.
ಇಲ್ಲ
ನೀ ಹೆಂಗಿದಿ?
ಹಂಗ ಮಾತಾಡ್ಬೇಡ ತಂಗಿ, ನಿನ್ನ ಮಾಮ ಇದ್ದ.
ಅಲ್ಲಿ ಬರ ಮುಂದ ಬಸ್ ತರಬ್ರಿ.
ಯಪ್ಪ.
ಒಂದ್ ಕಿಲ್ಲಕ್ ತರದಿಲ್ಲ ಯಾನಿಲ್ಲ.
ಇವ ನೋಡ್
ಮಾಮ ಅತ್ತ ಮಾಮ.
ಬಸ್ ತರಲಿಲ್ರಿ ಅತ್ತಿ.
ಹ್ಮ್, ಬಸ್ ತರ್ಬೋದು ತೋಳದ್ರೇನು?
ಅಪ್ಪ ಮಗ ಇದೆ ದೀಪ.
ತರು ತರು.
ಡೈರೆಕ್ಟ್ ನಮ್ ಊರಿಗೆ ಬಂದದ ನೋಡ್ ಬಸ್ ಅನ್ನ. ಅಲ್ಲಿ ನಡ್ಕೊತ ಬಂದಿರಿ, ಏನ್ ಹೇಳತ್ತೀರ ಅಪ್ಪ ಮಗ?
ಅಲ್ಲಿದ ತಡಿಯಪ್ಪ, ಅಲ್ಲಿದ ನಾ ನಡ್ಕೋತ ಬಂದ್ ಒಂದ್ ಗಾಡಿ ಕಳ್ಸ್ಬೇಕಲ್ಲ ಅತ್ತಿ ನೀವು.
4 ಕಿಲೋಮೀಟರ್ ನಡ್ಕೋತ ಬಂದೆ ರಗಡಾಗ್ಯದ. ಹ್ಮ್,
ಗಾಡಿ ಇರ್ಲಾಕ ನಿಮ್ ಮಾವ ಇದ್ದಂಗ ತರ್ತಿದ, ಅವ ಗೋವಾಕ್ ಹೋಗ್ಯಾನ ದುಡಿಲಾಕ.
ನೀ ಬಾಳ್ ಚಲೋ ಚಂದ್ರಮ್ಮ ಇದಿ ನೋಡಪ್ಪ, ಅದಕ್ಕೆ ನಿಮ್ ಏರೋಪ್ಲೇನ್ ಕಳಿಸ್ತೀವಿ ನಾವು.
ಹಂಗ ಮಾತಾಡ್ಬಾರ್ದು ತಂಗಿ. ನಾ ನಿಮ್ಮ ಮಾಮ ಇದ್ದ, ಅವ ನಿನಗ ಮಾಡ್ಕೊಳವ ನಾ ನಾಳೆಗೆ.
ಇವ.
ಹ್ಮ್,
ನಮ್ ತಂಗಿ ನಿಮ್ಮ ಮಗನಿಗೆ ಮಾಡ್ಕೋಬೇಕು. ಎಲ್ಲಿ ತಂದ್ರಿ? ಹೋರಿ ಅಪ್ಪ ಹೋರಿ.
ಮಕ ನೋಡ್ಕೋತಾಳ.
ಇವೇನು ವರ್ಷ ಹೋಗದಂಗ ಮಾಡ್ಲಕತ್ತಲ್ಲ. ಹೋರಪ್ಪ ಹೋರತ್ತ, ಹಂಗ ಮಾತಾಡ್ಬಾರ್ದು ತಮ್ಮ. ಮಾವಿದ್ದ ಎಟೆಲಿ ಹೋರ್ ಒಂದ್ ಜರ ನೀರ ತೊಗೊಂಬರ್ ಹೋರಿ
ಮಾವಿದ್ರ
ತಡ್ರಿ ಅಂಜ.
ಕುಡ್ಲಿಕ್ಕ.
ನೀ ಬಾಳ ಸೊಂದ್ರ ನಮ್ ತಂಗಿ ಕುಡಿಬೇಕು. ನಿನ್ ಮೋತ್ ನೋಡು, ನಿನ್ ಮಕಟ್ ನೋಡು.
ಅಣ್ಣ ನಡಿ ಅಣ್ಣ, ನಾ ಹೋಗು ಇದ್ರ ಸಂಗಟ ಮಾತಾಡೋಣ ನಾವು.
ಹೋಗ್ ಹೋಗು, ಆ ಹುಡುಗರ ಜೋಡಿ ಆಟ ಆಡ್ಲಕ್ ಹೋಗು. ನಿಮ್ಮ ಅತ್ತಿ ಜೋಡಿ ಒಂದ್ ಜರ ಸಿಗರೇಟ್ ಮಾತಾಡ್ಬೇಕಾಗ್ಯದ ನನಗ.
ಅಪ್ಪ ಅದು ಸಿಗರೇಟ್ ಅಲ್ಲ, ಅದು ಸೀಕ್ರೆಟ್. ಈಗ ಹೇಳುತ್ತನ ಎರಡ್ ಸಲ ಐತಪ್ಪ ಅದು.
ಆಯ್ತಾಯ್ತು, ನಾ ಕರ್ಕೊತ ಹೋಗ್ ಮನೆ ಹೋಗನ ಕಲ್ಸಾಕತ್ತಿ. ಏನ್ ದೊಡ್ಡ ಶಾಣ್ಯಾಗ ನಮಗ. ಹೋಗ್ ಹೋಗು. ಹಾ, ಹೋಗ್ ಹೋಗ್, ನಾ ಹೇಳ್ತ ಹೋಗು.
ಅವ್ರ ನನಗ ಆಟೋ ಕರ್ಕೊಳಲ್ಲ.
ಹೇಳ ಹೇಳ ಪರ್ಗಳು ಹೇಳ, ಆಡಲಕ್ಕ ಹೋಗು.
ಕರ್ಕೋರಿ ಮಾಮ ಕರ್ಕೋರಿ.
ಏ ಚಿನ್ನ ಸೌಖ್ಯ ಕರ್ಕೋರೆ.
ಏನ್ ಹೇಳೋದಪ್ಪ, ಈಗಿನ ಹುಡುಗರು ಒಟ್ಟ ಬುದ್ಧಿ ಇಲ್ಲ. ತಂಗಿ, ನೀವು ಹೋಗು, ಒಂದ್ ಕಪ್ ಚಾ ಮಾಡಿ ಹೋಗು. ನಮ್ಮ ತಂಗಿ ಜೋಡಿ ಒಂದ್ ಜರ ಮಾತಾಡ್ಬೇಕಾಗ್ಯದ. ಚಾ ತೊಗೊಂಬರ್ರಿ, ಮೂರು ಮಂದಿ ಕೂತೇ ಮಾತಾಡ್ಕೊತ ಕುಂಟ್ರ. ಯಾಕಡೆ ಮೂಗ್ ಮುರಿತಾಳ ಅಯ್ಯವ ಆಕಿ. ಹೋಲ್ ಬಿಡು ತಂಗಿ, ಆರಾಮರ ಇದ್ಯಾರ?
ಆರಾಮಿದ್ದೀನಪ್ಪ, ನೀ ಆರಾಮಿದಿಯಲ್ಲ?
ಹ್ಞೂ, ನಾ ಆರಾಮವ.
ಹ್ಮ್.
ಅದೇ ಮತ್ತ ಒಂದ್ ವಿಷಯ ಹೇಳಿದ, ನನ್ನ ಪಾರ್ ಏನ ತೊಟ್ಲಾಗಿತ್ತು ಅವಾಗ ಒಂದ್ ಮಾತನ್ನ ಹೇಳಿ ನೆನಪಿಟ್ಟಿರ್ಬೇಕಲ್ಲ ನಿನಗ.
ಏನಣ್ಣ ನನಗೇನು ಅದೊಂದು ತಲೆಗೆ ಇಲ್ಲಪ್ಪ ಏನು.
ಏನ್ ಅನ್ನಕ್ಕೆ ಏನ ತಂಗಿ, ನಿನ್ನ ಪೋರಿಗೆ ನನ್ನ ಪಾರ ಕೊಡ್ತಾ ಅಂದಿದ್ಯಲ್ಲ.
ಹಾ ಹಾ ಹೌದಣ್ಣ, ಅವಾಗಿನ ಮಾತು ಇನ್ನೂ ತೆರ ಕೊಟ್ಟಿಯಲ್ಲೋ ಮರಾಯನಿ.
ಹ್ಮ್, ಏನ್ 30-40 ವರ್ಷ ಐತೇನು ಅವಾಗಿನ ಮಾತಲ್ಲಕ ಎಲ್ಲ ಕೊಡು.
ಅಂದ್ರು 10-12 ವರ್ಷ ಆಯ್ತಪ್ಪ.
ಹ್ಞೂ, ಮತ್ತ
ನಮಗೆಲ್ಲ ಇವತ್ತು ಉಂಡಿದ್ ನಾಳೆಗ್ ನೆನಪಿರಲ್ದಪ್ಪ.
ಹಂಗಿರಲ್ ತಂಗಿ, ಎಲ್ಲ ನೆನಪಿಟ್ಕೊಂಡು ಹೋಗ್ಬೇಕು. ಅದಕ್ಕೆ ನಾ ಈಗ ಅಪ್ಪ ಏನಂದ, ಹೋಗಿ ಅಕ್ಕ ತಂಗಿ ಕೇಳ್ಕೊಂಡು ಬಾ ಅನ್ನ ಬಂದಿದನ.
ಹ್ಮ್. ಅದೇ ಅಣ್ಣ, ಇನ್ನ ನನ್ನ ಮಗಳು ಸಣ್ಣಕ್ಕೆ ಅದ, ನಿನ್ನ ಮಗ ಸಣ್ಣವ ಅದಾನ, ಇನ್ನ ಸಾಲಿ ಕಲಿಬೇಕು, ಆಕಿಗೆ ನೌಕರಿ ತಗೋಬೇಕು, ಅವ ನೌಕರಿ ತಗೋಬೇಕು, ಅವಾಗ ಮಾಡಾರ ಮುಂದ.
ಹಂಗೆ 5 ವರ್ಷಕ್ಕೊಮ್ಮೆ ಬರವನೇ, ಹಂಗೆ ನೆನಪು ಮಾಡವನೇ ನಿನಗ. ಎಲ್ಲರ ನೆನಪಾರಿ ಪೂರಿ ದೊಡ್ಡ ಶಾಣೆ ಆಗನ, ನೌಕರಿ ಹತ್ತನ, ಬೇರೆ ಬೇರೆ ಕೊಟ್ರಿ ಅಂದ್ರ ನಾ ನಿಂತ್ ಹೊಯ್ಕೊಳ್ಳಿ.
ಏ ಏ ಹಂಗೇನಿಲ್ಲಪ್ಪ ಅಣ್ಣ, ನೀ ಏನು ಟೆನ್ಷನ್ ತೊಳಕ್ ಹೋಗ್ಬೇಡ.
ಹಾ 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 ಹಾ
ನನ್ನ ಮಗಳು ಸಾಲಿ ಕಲೀಲಿ, ನೌಕರಿ ಬರ್ಲಿ, ನಿನ್ನ ಮಗನು ನೌಕರಿ ಬರ್ಲಿ, ನೌಕರಿ ಬತ್ತು ನಿನ್ನ ಮಗನಿಗೆ ಕೊಡ್ತೀನಿ.
ಹ್ಞೂ, ಅದೇ ಅಂದವ. ಮತ್ತ ಮೊದಲೇ ಈಗ ಕನ್ಯೆ ಸಿಗಲಾಗ್ಯಾವ, ದೊಡ್ಡ ಹೈರಾಣ ನಡ್ದದೆ.
ಹಾ
ಈಗ ಬುಕ್ ಮಾಡಿ ಇಟ್ಕೊಂಡಿದ್ದನ ನಿನ್ ಪೋರಿಗೆ.
ಇಲ್ಲ ಬುಕ್ ಮಾಡಲಕ್ಕ ಆದ್ರ ನೌಕರಿ ಬಂದ್ರ ಮಾತ್ರ ಕೊಡಾಕಪ್ಪನ.
ನೌಕರಿ ಬರ್ತಾತೋ, ದೊಡ್ಡ ಶಾಣೆ ಅದ ನಾ ಪಾರ ನೋಡಿನ. ಈಗ ಸಿಗರೇಟ್ ಅನ್ನ ಸಿಗರೇಟಾ ಅಂದ್ ಹೇಳಿ ಹೋದ ನನಗವ.
ಹಾ ಇದಕ್ಕೆ ದೊಡ್ಡ ಶಾಣೆ ಆತ ಒಪ್ಕೊಂಡ್ ಏನಂಗಾಯ್ತು
ಹ್ಮ್ ಹಾ, ಮತ್ತ ಇಂಗ್ಲೀಷ್ನಾಗ ಎಕ್ಸ್ಪರ್ಟ್ ಅನವ.
ಹಿಂಗ?
ಹ್ಮ್, ಎಕ್ಸ್ಪರ್ಟ್ ಅನವ.
ಎಸ್ಪೇಟ್ ಅದನ, ಇಸ್ಪೇಟ ಏನ ಎಸ್ಪೇಟ.
ಹ್ಮ್, ಇಸ್ಪಟ್ ಯಾವಾದ್ರ ಒಂದು ಒಟ್ಟ ಹಾನವ.
ನಾನು ನಿನ್ನಂಗೆ ಹೆಬ್ಬಟ್ಟೆ ಬಿಡು, ಯಾರು ನಿನ್ನ ತಂಗಿಲ್ಲ ಹೇಳಿ ಕೇಳಿ.
ಹಾ ಮತ್ತ ಹೋಲ್ ಬಿಡ, ಒಂದ್ಸರಿ ನೀರ್ನು ಇಲ್ಲ ಚಾನು ಇಲ್ಲ, ಚಾನೇ ತಂದಿಲ್ಲ ಅಲ್ಲಿಕಿ.
ಯಪ್ಪ ಅಕ್ಕಿಯರ್ ಅದಾಳೆಪ್ಪ, ಹೋಗಿ ಕೂತಿರ್ಬೇಕು ನಮ್ಮ ಅತ್ತಿ ಜೋಡಿ ಮಾತು ಹೇಳ್ಕೊತ.
ನೀ ಮತ್ತಿನ ಸತ್ತಿಲ್ಲ?
ಯಪ್ಪ ಎಲ್ಲಿ ಸಾಯ್ತದ, ಏನ ನೆಗರೆ ಬೀಳಲಾಗ್ಯದ ಅದಕ್ಕಿನ ಸಾವಿರ ಎಲ್ಲಿ ಸರದದ ಯಾರಿಗೂನ.
ಅನಗಡದ ಮುದುಕಿನ ಬಾಳ ಗಟ್ಟುಳೆ ಕೇಳಕಿ.
ಕಂಡಪಟ್ಟಿ.
ಹಾ
ಅವಾಗ ಎಲ್ಲ ನಮ್ಮ ಮಾಮ ಇದ್ದಾಗ ಖಜೂರಿ ತುಪ್ಪ ಮೈದಾಳಕಿ, ಗಟ್ಟಿ ಮುಟ್ಟದಾಳಕಿ, ಆಕಿ ಹಂಗ ಕೇಳಿರ್ಬೇಕು.
ಹಾ ಮೈದ್ರ ಮೈದಿರ್ಬೇಕೆ, ಅದಕ್ಕೆ ಖಜೂರ್ ಬಣ್ಣಿನ ಕೇಳಕಿ.
ಹ್ಞೂ ಅಣ್ಣ, ಆಕಿ ಖಜೂರಿ ತಿಂದು ತಿಂದೆ ಖಜೂರಿ ಬಾಣ ಬಿಟ್ಟಾಳ ನೋಡಿ ಅಣ್ಣ. ನೀ ಇದು ಏನ್ ಅಂದೆ ಅಣ್ಣ, ಬೀಜದ ಮಾತು ನೋಡಣ್ಣ.
ಅದಕ್ಕೆ ಹಾ ಅದಕ್ಕೆ ಆ ನಮೂನೆ ಹೇಳಕಿ ಗಟ್ಟುಳಕಿ.
ಹಾ ಏನ್ ಮಾಡ್ತಿಳತ್ತಣ್ಣ, ನಮ್ ಬಾವ ಅದಾನಲ್ಲ ದೊಡ್ಡ, ಅವ ಹೇಳ್ತಿದ ಇಂಥ ಗುಂಡಿಗೆ ಹಾಲು ಕಾಸಾಕತ್ತಣ್ಣ.
ಹ್ಮ್ ಹ್ಮ್ ಹ್ಮ್
ಹಾಲು ಕಾಸಿ ಅಕ್ಕಾಡಿ ಕಡೆ ನೋಡಿ ಹಿಂಗ ಮಾಡಣ ಹಾಲಿನ ಮ್ಯಾನಿ ಕೆನಿ ಹಿಂಗ ಮಾಡಣ ಹಿಂಗ ಬರ್ಚಿಕೊಂಡು ಗುಳುಮ್ ಮತ್ ನುಂಗೆ ಬಿಡಕೇತ.
ಮತ್ ಕೆನಿ ತಿಂದ್ರೆ ಬೆಳಗಾಕ್ಬೇಕು ತಂಗಿ, ಖರ್ಗ್ಯಾಕಾಗ್ಯಾಳ.
ಏ ಏನ್ ಹೇಳ್ತೀನಿ, ಖಜೂರಿ ತಿನ್ನಕೇತ ಮತ್ ಮ್ಯಾಲ.
ಖಜೂರ್ ತಿಂದೆ ಅದಕ್ಕೆ ಆ ನಮ್ಮನ್ನ ಖಜೂರು ಕಡಿ ಜಕ್ಕೊಂಡದ ಬಣ್ಣ ಅದು.
ಅಣ್ಣನ ಕಲಿ ಕಾ ಮಗ್ಗಲ್ ಮಲ್ಲವಾಯಿ ಇಲ್ಲ, ಆ ಮಲ್ಲವಾಯಿ ಹೇಳುದಳತ ಕೇಳ್ಸ್.
ಆ ಮಗ್ಗಲ ಮನಿ ಮಲ್ಲವಾಯಿ ಆಕಿನೇ ಮಾಡ್ಯಾಳ ಯಾವ ನಿನ್ ಬೀಗ್ತಾನ.
ಹ್ಮ್ ಏ ಪಾದ್ರ ಮಡಿಚಿ ಮಣ್ಣಾಗಿಡಲಿ.
ಹ್ಮ್
ಹ್ಞೂ ಕೇಸರಿ ದಳ ಹಾಕೊಂಡ್ ಕುಡಿಬೇಕು ಬೆಳ್ಳಗಾತಾರ ಅಂದ್ರಳತ್ತ.
ಹ್ಮ್
ಇಕ್ಕಿ ಇಂಥ ಡಬ್ಬಿ ತಂದ್ರಪ್ಪ ಇಂಡಿ ಬಸ್ ಮಂಗಳವಾರ ಸಂತ್ಯಾಗ ಹೋಗಿ.
ಹ್ಮ್
ಅತ್ತಿ ಇದ್ ಏನ್ ತಂದೆ ಅತ್ತಿ, ಎಳಿ ಎಳಿದು ಹೊತ್ ನಾ ಕೇಳ್ದೆ.
ಹ್ಮ್
ಅಯ್ಯ ಅದ ಏನ್ ನಿಮಗ್ ಗೊತ್ತಿಲ್ಲ ಸುಮ್ ಇಡ್ರಿ ಅತ್ತೆ. ಒಯ್ದು ಇದ್ರಾಗ ಇಟ್ಟ ಟೆಜ್ರಾಗ ದಿನ ಹಾಲಾಗ ಹಿಂಗ್ ಹಾಕೊಳಕಿ ಹಿಂಗ್ ಅಳಗಾಡ್ಸಕಿ ಕುಡಿಯಾಕಿ.
ಹ್ಮ್ ಹ್ಮ್
ಯಾಕತ್ತಿ ಅಂತ ನಾನು ಒಂದ್ ಸಾರಿ ಕೇಳ್ದೆ.
ಹ್ಮ್ ಹ್ಮ್
ಅಯ್ಯ ನಾ ಬೆಳ್ಳಗಾಗ್ಬೇಕತ್ ಮಾಡೀನಿ ಅದಕ್ಕಂದ್ರ ನಾ ಏನ್ ಮಾಡ್ದೆ, ಆ ಕೇಸರಿ ದಳ ಒಟ್ಟು ಒಯ್ದು ಚೆಲ್ಲಿ ಖಜೂರಿ ಸಣ್ಣಾಗಿ ಹೋಳಿ ಕಿಸಿಂದೆ ಪೀಸ್ ಮಾಡಿ ಡಬ್ಬ್ಯಾಗ ತುಂಬಿಟ್ಟು ಬಿಟ್ಟೆ ನಾನು.
ಹ್ಮ್ ಹ್ಮ್ ಅದಕ್ಕೆ ಮತ್ತೆ ಖಜೂರು ಬಣ್ಣಿನೇ ಜಗ್ಗದಕ್ಕಿಗಿ.
ಹಂಗಾಗ್ಬಿಟ್ಟದ ನೋಡ ಅದು.
ಹಾ ಕಪ್ ಹೆಂಗ ಹಾಕಾಗಲ್ಲಕ್ಕ ಬಂದ್ರ ಬಂದ್ರ ಚಾ ತಂದ್ರು.
ಹ್ಮ್
ಬಾ ತಂಗಿ ಬಾ.
ಬರ್ರಿ ಬಾ.
ತಂಗಿ ಎಷ್ಟೊತ್ತನ ಮಾತಾಡಿದ ಆಕಿಗೆ ಗೊತ್ತಾಗ್ಬಾರ್ದು. ತಂದೆ ತಂಗಿ.
ಹ್ಮ್ ನಿನಗ್ ತರ್ಲಿಲ್ಲವ?
ಹಾ ತೋಮ ಚಾ.
ಯಾಕಿರ್ಲ ಕೇಳವ, ನಮ್ಮ ಅಣ್ಣ ಕುಡಿದ್ರ ನಾ ಕುಡ್ದಂಗೆ.
ಹ್ಮ್ ಸುಡ್ಲಕತ್ತದ.
ಹ್ಮ್ ಹ್ಮ್ ಸುಡ್ಲಿಕತ್ತದ ಅಣ್ಣ ಅದು. ಇನ್ನೇ ತಂದಳಲ್ಲ.
ಹ್ಮ್
ಹ್ಮ್ ಹ್ಮ್
ಗ್ಯಾಸ್ ಮ್ಯಾಗ ಕುಚ್ಕೊಂಬಂದಿತ್ತು.
ಚಲೋ ಮಾಡಿದೆವು, ಚಲೋ ಮಾಡಿದೆ.
ಹ್ಮ್ ಸರಿ.
ಈ ಎಷ್ಟು ಬೆಳಗ್ಗೆ ಹಾಲು ಬಕ್ಕೊಳತ್ತೀರಿ ಅಂದ್ರೆ?
ಚಾ ಪುಡಿ ತುಸಿತ್ತು.
ಹಾಂ ಹಾಂ
ಅದು ಹೆಂಗಾಗ್ಯದ ಗೊತ್ತಣ್ಣ, ನಮ್ಮ ಅತ್ತಿ ಮಂಗಳವಾರ ಸಂತಿಗೆ ಹೋಗಿಲ್ಲ ಈ ವಾರ.
ಹಾಂ ಹಾಂ ಹಾಂ
ಯಾಕಂದ್ರ ಅಲ್ಲಿ ಊರಾಗ ಯಾರ ಸತ್ತಿರತ್ತ ಮಂಗಳವಾರ ದಿನ, ಅವ್ರಿಗೆ ಮಡ್ಚಿ ಮಣ್ಣಾಗ ಇಡಕ್ ಹೋದಳು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ಮನ್ಯಾಗ ಖಾಲಿ ಆಗಿ ಕೂತಿತ್ತು ನೋಡು.
ಅಕ್ಕಿ ಎಲ್ಲರಿಗೆ ಮಡಿಚಿ ಮಣ್ಣಾಗ ಇಡ್ಲತ್ತಾಳ, ಅಕ್ಕಿಗೆ ಅಂದ ಇಡೋದು ಆಗ್ತದೆ ಯಾರಿಗೂ ನಾವು.
ಯಾರಿಗೂ ಅಪ್ಪ ನನಗೂ ಅದೇ ಬಂದ್ ಹತ್ತ ನೋಡು ಹೊಟ್ಟಿ ಉರಿ.
ಹ್ಮ್ ಮೊನ್ನೆ ಬಂದಕ್ಕರ ಬಾಯಿಗೆ ಬಂದಂಗ ಮಾತಾಡಿ ಕಳ್ಸ್ಯಾಳ, ನಿನಗೆ ಹೇಳಿಲ್ಲ ಜಗಳ ಆತಾವತ್ ಹೇಳಿ.
ಹ್ಮ್ ನಿನಗ
ಹ್ಞೂ ಹೋಲ್ ಬಿಡು, ಹೋಲ್ ಬಿಡು. ಏವ ಏ ತಂಗಿ ಹೋಲ್ ಬಿಡು ತಂಗಿ, ಏ ತಂಗಿ ಬಿಡು, ಏವ ಏವ ಯಾವ ಯಾವ ಬಿಡು, ಏ ಬಿಡ, ಏ ಭಾಳ
ಇಲ್ಲ ನೋಡೇ ಬಿಡ್ತೀನಿ, ನೋಡೇ ಬಿಡ್ತೀನಿ.
ಬಿಡ ಬಿಡ.
ಸಿಟ್ಟು ಕೆಟ್ಟದಕ್ಕಿದು.
ಸರಿ
ಏ ಹೇಳಪ್ಪ, ಏ ಬಿಡು ಬಿಡು, ಇಲ್ಲಿ ಕುಂಡ್ರು, ನಾ ಹೇಳ್ತಾರ ಕುಂಡ್ರು. ಹ್ಞೂ ಹಂಗೆ ಅಮಾಸಿಗೆ ಹುಣ್ಣಿಗೆ ಹಿಂಗ್ ಮಾಡ್ಕೊತ ಕುಂಡ್ರತಾಳ ನೋಡಕ್ಕಿ, ಸಾಕಾಗಿದಕ್ಕಿ ಕಾಲಾಗ.
ಸರಿ ಬತ್ ನೋಡಪ್ಪ.
ಹ್ಞೂ ಕುಂಡ್ರು, ಬ್ಯಾಡ ಬ್ಯಾಡ ಬ್ಯಾಡ, ಯಾವ ಸ್ವಾದ
ನೋಡೇ ಬಿಡ್ತೀನಿ ಆಕಿಗ್ ಒಂದ್ ಕೈ ಗತಿ ಗಾಡ್ಸೇ ಬಿಡ್ತೀನಿ.
ಇರ್ಲಿ ಬಿಡ.
ಹತ್ತಾಳ ಇರ್ಲಿ, ಇನ್ನೊಂದ್ 4 ದಿನ ಬಾ ಬಾ ಬಾ.
ಇಲ್ಲ ಯಾವಾಗ ಈಗ ಹುಣ್ಚಿ ಗಿಡಕ್ಕ ಆಕಿಗೆ ಬಡದ್ ಹಾಡಾಡ್ಕೊಂಡ್ ಅಳ್ಳೆ ಅನ್ನಂಗಾಗ್ಯದ ನನಗ.
ಚಾಯ್ ಎಲ್ಲ ಚಲ್ತ್ ನೋಡು ಮರೈತಿ ಬಾ.
ಚಾಕುತ್ತೆ ನೀ ಕಾಲ್ ಮ್ಯಾಗ.
ಚಾ ಸುಟ್ಟ ಹಾಕಿರ ನಿನ್ ಕಾಲಾಗ.
ಕುಂಡ್ರು.
ಎಷ್ಟು ಹೊತ್ತಿ ಕೊಟ್ಟು ಜಿಗ್ದಂಗ ಜಿಗಿಲಿಕತ್ತಾಳ ನೋಡು. ಒಂದಿನ ಬೀಕಿ ಹೊಡೆದೇ ನೋಡಿಲ್ಲ. ನಾಟಕ ಮಾಡ್ತಾವ ಅವ್ರ ಅಣ್ಣ ಬಂದಂತ ಪಿತ್ತರಿ ಅವಳ ಪಿತ್ತರಿ.
ತಂಗಿ, ಚಾರೆ ಎಲ್ಲ ಚೆಲ್ ಹೋಯ್ತು, ಮತ್ತೆ ಇನ್ನೊಂದ್ ಕಪ್ ಚಾರ ಮಾಡ್ಕೊಂಡು ಬಾ.
ಅಯ್ಯಣ್ಣ ಚಾಪಡಿ ಅದೇ ಬೆಳಗ್ಗೆ ತಿಳಿಲ್ಲ, ಆಗಣೆ ಹೇಳಿದ ಚಾಪಡಿ ಆಗ್ಯದಪ್ಪ. ಕೇಳಾಕ
ಹಂದೆ ತಂಗಿ,
ಯಾವಾಗ ಚಲ್ತ ಚಾ?
ಆಗಳ ನೀ ಇದು ಮಾಡ್ಲಕತ್ತಿದಲ್ಲವ ನೀ ಇದು
ಕಾಲ್ ಮ್ಯಾಗ ಚಲ್ದು ನೋಡಿ ಯಾಕೆ ಕಾಲ್ ಸುಡ್ತ ಕುಣಿಲಾಕತ್ತಿದ್ದಲ್ಲ ಥೈ ಥೈ ಮೈಯಾಗ ದೇವ್ರ ಬಂದಂಗ.
ಹಿಂಗ ಅಯ್ಯ ಚಾಪಡಿ ಆದ್ರ ಏನಾಯ್ತು, ಹೋಗು ಮನ್ಯಾಗಿಲ್ಲ ಅತ್ತಿ ಅತ್ತಿ ಮೇಲಿಂದು ಕರಿ ಬಣ್ಣ ಬರ್ಸ್ಕೊಂಡು ಹಾಕೊಂಡ್ ಕುದಿಸ್ಕೊಂಡ್ ತೊಂಬ ಹೊಡಿ ಹೋಗು.
ಆಕಿ ಸಿಟ್ಟು ಬತ್ತಂದ್ರ ಹಂಗೆ ತಂಗಿ. ಏ ಬೇಡವಾ, ನಾ ಕುಡಿಯಲ್ಲ ಚಾ, ಬೇಡ ನನಗ, ನಾ ಚಾನೇ ಬೇಡ ನನಗ, ಇರ್ಲಿ ಬಿಡು ತಂಗಿ.
ಅಣ್ಣ ಒಂದ್ ಹೆಟ್ ಹಾಕೊಂಡ್ ಬರ್ತೀರ ಯಾಕೆ ಇರ್ಲಾಕ ಕುಡಿ.
ಬೇಡವಾ, ನಾ ಚಾನೇ ಕುಡಿಯೋದು ಬಿಟ್ಟಿದ್ದೆ, ಸುಮ್ಮನೆ ಹಿಂಗೆ ಎಲ್ಲಾರು ಹೋದಲ್ಲಿ ಬಂದಲ್ಲಿ ಕುಡಿತಿದ್ದ, ಇವತ್ತಿಲ್ಲ ಅದನ್ನು ಬಿಟ್ಟ. ಯಾಕ ತಂಗಿ?
ಹಾ ಬೇರೆ ನಮ್ಮ ಅಣ್ಣ ಬಾಳ ನಾಜುಕ.
ಬೇಡ ಬೇಡ ಬೇಡ, ಚಾನೇ ಬೇಡ.
ಉಪ್ಪಿಟ್ಟು ತಿರ್ಕೊಂಡ್ ಬರ್ರಿ.
ಉಪ್ಪಿಟ್ಟು ಏನ್ ಮಾಡ್ತಿ ಇರಲಕ್ಕ. ಒಂದ್ ವಿಷಯ ಇತ್ತು ನಿನ್ ಜೋಡಿ ಏನ್ ಮಾತಾಡೋದು ತಂಗಿ. ಇಲ್ಲಿ ಇರೋದು ಬೇಡ ನನಗ, ಏನ್ ಗಾಂವ್ ಅನ್ಸಲ್ದು, ನಾ ಹೋಗಿ ಬರ್ತಾ ಊರ್ ಕಡೆ.
ಹ್ಮ್ ಹಿಂಗತಿ ಅಣ್ಣ.
ಹಾ ಹೋಗಿ ಬರ್ತಾ.
ಅಣ್ಣ ಇರು ಅಣ್ಣ, ಇವತ್ತ ಕೋಳಿ ಕೊಯ್ತೀನಿ ಒಂದು.
ಆ ಕೋಳಿ ಕೊಯ್ತಿದ್ರಂದ್ರೆ ಇರ್ತಾ.
ಅಯ್ಯ ನಮ್ಮ ಮನ್ಯಾಗ ನೋಡ್ಯಾಲ ಯವ್ವಾ ಅತ್ತಿ ಬೈತಾಳ.
ಅಯ್ಯೋ ಹೊರಗ್ ಒಲಿ ಉಡ್ತೀನ, ನಮ್ಮ ಮನ್ಯಾಗ ನಡಿಲಿಲ್ಲ ಅಂದ್ರೆ ಏನಾಯ್ತು, ನಮ್ಮ ಅಣ್ಣ ಅಲ್ಲಿದಿಂದ ಬಂದಾನಂದ್ರ ಒಂದ್ ಕೋಳಿ ಪಾಯ್ ಕನ್ಸಾಕಿನೇನ, ಇವತ್ತಿ ಗಡಿಗೆ ಕುದಿಸಾಕಿನೇನ.
ಹಾ 4 ಕಿಲೋಮೀಟರ್ ನಡ್ಕೊಂಡ್ ಬಂದಿದ್ದೆ, 4 ಕಿಲೋಮೀಟರ್ ನಡ್ಕೊತ ಬಂದಿದ್ದ.
ಯವ್ವಾ ನೀ ನಡ್ಕೋತ ಬರ್ಲಾಕ ಬಾಬಾ ಕೂಸ್ ಬಿಡಲ್ಲ ಮತ್ತಿ.
ಹಾ
ನಮ್ಮ ಅತ್ತಿಗ
ನೀ ಹಿಂಗ ಮಾಡ್ಲಕತ್ತಿ ತಿಳ್ಕೊ, ನೀ ಫೋನ್ ಹಚ್ಚ ಹೇಳ್ತಾನೆ ಮಾಮಾಗ ನಾ.
ಏ ದುನಿಯದ ಹೇಳಿ, ನಮ್ಮ ಅತ್ತಿಗೆ ಇವತ್ತು ರಾತ್ರಿ ಕಣ್ ಕಟ್ಟಿರ ಕೋಳಿ ಕೊಯ್ದು ನಮ್ಮ ಅಣ್ಣ ಉಣಸಿತ್ತೇನಿ.
ನೀ ಹಿಂಗೆ ಮಾಡ್ಲಕತ್ತ ನಾ ಗ್ಯಾರಂಟಿ ಹೇಳ್ತಾ ನೋಡ್, ಮತ್ ನಾ ಹೇಳ್ತಕ ಅದೇ ಇದ್ರಾಗ ಗೀತಾ ಹಾಕಿ ಬಿಡ್ತಾನ ಸತ್ ಹೋಗ ನಿಮಗ.
ಯಾರಿಗ್ ನಮಗ?
ತಂಗಿ, ಈಕಿ ಅತ್ತಿ ಕಡೆ ಏನು?
ಅಯ್ಯ ಅಣ್ಣ ಒಳಗೊಮ್ಮ ನನ್ ಕಡೆ ಆತಾಳ, ಒಳಗೊಮ್ಮ ಅತ್ತಿ ಕಡೆ ಆತಾಳ.
ಹ್ಮ್
ಈಕಿ ಯಾರ್ ಕಡೆ ಅಕ್ಕಿ ಅನ್ನೋದೇ ನನಗೆ ಗೊತ್ತ ಹತ್ತಲ್ದು.
ಅವ್ರು ಒಳಗಿನ ಬೇಗ್ತಾನೆ ಅದ ಬಿಡು, ಅವ್ರಿಗೂನು ಯಾಕೆ ನಮ್ಮ ಹೊರಗಿನಕ್ಕೆ ಅಲ್ಲ, ಖಾಸ ನಮ್ಮ ಸೋದರ ಎತ್ತಿಲ್ಲ, ನಿನ್ ಗೊತ್ತೇ ಅದಲ್ಲ.
ಆಕಿ ನಮಗ್ ಸ್ವಾದ್ರತ್ತಿ, ಆಕಿ ಸ್ವಾದ್ರ ಮಾವನ್ ಹ್ಯಾಂಡ್ತಿ.
ಹ್ಮ್ ಹಾ
ಹಿಂಗಾಗ್ಯದಲ್ಲ ಇಲ್ಲಿ ಒಳಗಿಂದ ಒಳಗ.
ಅದು ಏನಕ್ಕಾಗಲಕ್ ನೋಡು, ನಾ ಮನ್ಯಾಗ ಕೋಳಿ ಕೊಯ್ ಬಿಡಲ್ಲ,
ಅದಕ್ಕೆ
ಯಾರಿಗೆ ನೀ ಹ್ಯಾಂಗ್ ಕೈ ಕೊಡಲ್ಲ ನಾನು ನೋಡ್ತಾ.
ನೋಡೇ ಬಿಡ್ತಾ ನಾನು ಒಂದ್ ಕೈಯ.
ಏಣ ನಿನಗ್ ಜೀವಂತ ಕೋಳಿನ ಕೊಟ್ಟ ಹಚ್ಚಿಡ್ತೀನಿ.
ಹ್ಮ್
ಅಟ್ ಮಾಡ ತಾಯಿ, ಮೊದಲು ಅವನಿಗೆ ಎಬ್ಬಿಸ್ ಕಳ್ಸಿದ್ದು
ಯಾಕೆವ್ವ ಅಂತ ಪರಿ ಏನ್ ಎಬ್ಬಸ್ ಕಳ್ಸ್ಲಕ್ಕೆ ನಮ್ಮ ಅಣ್ಣೇನೆ ನಿನಗ್ ವಾಜ್ಯ ಹಾಕುತ್ತಾನೇನು? ಏಣ ಏನ 4 ದಿನ ಇಲ್ಲೇ ಇರು ಅಣ್ಣ ನೀ. ನಿನಗ್ ಹೋಗಾಗ ಒಂದ್ ಕೋಳಿ ಕೊಡ್ತೀನಿ, ಒಂದ್ ಕುರಿದು ಮರಿ ಕೊಡ್ತೀನಿ.
ಹಾ
ಹ್ಯಾಂಗ ಇಟ್ಕೊತ ನೋಡ್ತಾನ ಈಗ ಮೊದಲು ಕಳಿಸಿಲ್ಲಿದು.
ನಾ ಕಳ್ಸಲ್ಲ ನೋಡ್ ನಮ್ಮ ಅಣ್ಣಗ.
ಯಾಕ ಕಡಿತದೇನ ಸಣ್ಣಾಗಿ
ಹಾ ಯಾಕ ನಿಂದ ಕಡಿತೇನು?
ಎದ್ರ ಕಾಲಾಗ ನಿಂದು ನನ್ ಕೂಡ
ಏ ತಂಗಿ ಹೋಲ್ ಬಿಡ, ಯಾವ ನಾ ಕೋಳಿನೇ ತಿನ್ನಂಗಿಲ್ಲ, ಬಿಟ್ಟು ಬಿಡ್ತಾ ಆಯ್ತರ.
ನಿಂದು ಏಣ ಸುಮ್ ಕುಂದ್ರಣ್ಣ ನೀನು.
ಏ
ಹಾ
ಎತ್ತು ಹೋಗ್ಯಪ್ಪ ನಿನ್ನ ಕರೆಗೆ ಹತ್ತ ಮನ್ಯಾಗ
ಏ ಬ್ಯಾಡ ತಂಗಿ, ನಾ ಕೋಳಿ ಬೇಡ,
ಏಣ ಸುಮ್ ಕುಂದ್ರಣ್ಣ.
ಹೋಗು.
ಏಣ
ಕೋಳಿ ಬೇಡ ಜೀವಂತ.
ಏ ಕಳ್ಸ ನೀ ಮೊದಲ ಕಳ್ಸು.
ನೀ ಹೋಗ್ ಸೀದಾ, ನಮ್ಮ ಅಣ್ಣ ಕಳ್ಸನಕ್ ನೀ ಯಾರ?
ಏ ತಂಗಿ,
ನಿಮ್ಮ ಅಣ್ಣ ನಮ್ಮ ಮನ್ಯಾಗ ಇಟ್ಟಿರ್ತಾನ,
ನಿನಗೆ ಟೀ ಮನ್ಯಾಗ ಹಾಕದು ನನಗೂ ಅಟ್ ಹಾಕತಿ.
ನಾನು ನಾಳೆ ನಮ್ಮ ಅಣ್ಣಗ್ ತಂದಿಲ್ಲೇ ಇಡ್ತೀನಿ,
ಏ ತಂಗಿ, ಏ
ಅಯ್ಯ ನಿಮ್ಮ ಅಣ್ಣಗ ನಿಮ್ಮ ಅಣ್ಣ ತಮ್ಮರಿಗೆ ನಿಮ್ಮ ಎಲ್ಲರಿಗೂ ಇಲ್ಲೇ ಇಟ್ಕೋ, ನಿನಗ್ಯಾರ ಬೇಡತ್ತಾರ?
ಏ ತಂಗಿ, ಏ ತಂಗಿ,
ಬೇಕಾಗಿಲ್ಲ ಇರೋದಿಲ್ಲ ನಿಮ್ಮ ಅಣ್ಣ ನಮ್ಮ ಮನ್ಯಾಗ.
ಎಲ್ಲರಿಗೂ ಇಲ್ಲೇ ತಂದಿಟ್ಕೋ, ನಾ ಯಾರು ಬ್ಯಾಡಲ್ಲ ಕೊಲಿ.
ಏ ತಂಗಿ,
ಏ ನಿಂದ್ ನೋಡ ಹೇಳತ್ತೀನಿ ಮತ್ತಿನ
ಏ
ನಿಂದು ನೋಡ ಹೇಳ್ತೀನಿ.
ನೀ ಸೀದಾ ಇರೋದಿಲ್ಲ ನಿಮ್ಮ ಅಣ್ಣ ಮನ್ಯಾಗ.
ಯಾರು?
ನಿಮ್ಮ ಅಣ್ಣ.
ನಮ್ಮ ಅಣ್ಣ ಇರ್ತಾನ ನೋಡು.
ಇರೋದಿಲ್ಲ.
ಇರ್ತಾನ ನೋಡು.
ಏ, ಇರೋದಿಲ್ಲ ನಿಮ್ಮ ಅಣ್ಣ.
ಇರ್ತಾನ ನಮ್ಮ ಅಣ್ಣ.
ಏ, ಇರೋದಿಲ್ಲ.
ಇರ್ತಾನ ನೋಡು. ಇನ್ನ 4 ತಿಂಗಳು ಇರ್ತಾನೆ, ಇಲ್ಲೇ ಹೊಲಸ್ತಾನೆ ಇರ್ತಾನ. ಕೊಡ್ತೀನಿ, ಹ್ಯಾಂಡ್ ಕೊಡ್ತೀನಿ, ನಮ್ಮ ಅಣ್ಣನ ಮನೆಗೆ ಹ್ಯಾಂಡ್ ಕೊಡ್ತೀನಿ. ಯಾರು?
ನಮ್ಮ ಮನೆ ಔಷಧಿ ಕುಡಿಯೋರು.
ನಾ ಹರ್ದಕ್ಕಿ.
ನೀ ಹಾಕ್ತೀನಿ, ಒಬ್ಬ ಹಾಕ್ತೀನ.
ಯಾರು? ಹರ್ದಕ್ಕಿ ನಾ ಇದೀನಿ.
ಏ ನಡಿ ಓ ಮರ, ಮೊದಲು ಬ್ಯಾಂಕ್ ಹತ್ತಿ ನಡಿ ಅಲ್ಲಿ.